ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳು, ಇವತ್ತು ಕೊಬ್ಬರಿ ಪುಡಿನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಈ ರೀತಿ ಒಣಮೆಣ್ಸಿನ್ಕಾಯಿನ ತೊಳೆದುಬಿಟ್ಟು ನೀರಲ್ಲಿ ಹುರ್ಕೋಬೇಕು. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಬಂಧುಗಳೇ. ಒಣಮೆಣ್ಸಿನ್ಕಾಯಿ ಬೇಗ ಸೀದೋಗುತ್ತೆ, ಆದ್ದರಿಂದ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಈ ಪುಡಿ ಒಂದು ತಿಂಗಳು ಬೇಕಾದರೂ ಇಟ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಮಕ್ಕಳಿಂದ ಮುದುಕರ ತನಕನೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ದೋಸೆ, ಪೂರಿ, ಚಪಾತಿ, ಅನ್ನ ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಣಕೊಬ್ಬರಿ ಪುಡಿ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಗರಿ ಗರಿ ಆಗಬೇಕು ಕರಿಬೇವು. ಕರಿಬೇವು ಒಣಗಿರೋದಾದರೆ ಬೇಗ ಸೀದೋಗ್ಬಿಡುತ್ತೆ, ಆದ್ದರಿಂದ ಹಸಿ ಕರಿಬೇವೇ ಹಾಕ್ಕೊಂಡು ಈ ಥರ ಹುರ್ಕೊಳ್ಳಿ. ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದು, ಕೂದಲು ಬೆಳವಣಿಗೆಗೆಲ್ಲನೂ. ಆದ್ದರಿಂದ ಹಸಿ ಕರಿಬೇವು ಯಥೇಚ್ಛವಾಗಿ ಬಳಸಿ ಎಲ್ಲ ಅಡುಗೆಗಳಲ್ಲೂ ತುಂಬ ಚೆನ್ನಾಗೂ ಇರುತ್ತೆ ಮತ್ತು ಆರೋಗ್ಯ ದೃಷ್ಟಿಯಿಂದನೂ ತುಂಬ ಒಳ್ಳೆಯದು. ಮತ್ತು ಒಣಕೊಬ್ಬರಿ ಇದು 3 ತೆಂಗಿನಕಾಯ್ದು, 3 ತೆಂಗಿನಕಾಯಿ ಹೋಳುಗಳನ್ನ ತೊಳೆದುಬಿಟ್ಟು ನೀರಲ್ಲಿ ತುರಿದಿಟ್ಕೊಂಡಿದ್ದೀನಿ ಬಂಧುಗಳೇ. ತೊಳೆದಿಲ್ಲ ಅಂದರೆ ಇದನ್ನೇನು ಕೊಬ್ಬರಿ ಪುಡಿನ ಹುರಿಯೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ತೇವಾಂಶ ಏನೂ ಇಲ್ದಂಗೆ ತುರಿದ್ಬಿಟ್ಟು ಬಿಸಿಲಲ್ಲಿ ಒಣಗಿಸ್ಕೊಂಡ್ರೂ ಸಾಕು, ಈ ಥರ ಹುರಿಯೋ ಅವಶ್ಯಕತೆ ಏನಿರೋದಿಲ್ಲ. ಒಟ್ಟಲ್ಲಿ ತೇವಾಂಶ ಇರಬಾರ್ದು, ತೇವಾಂಶ ಇದ್ದರೆ ಬೇಗ ಹಾಳಾಗುತ್ತೆ ಕೊಬ್ಬರಿ ಪುಡಿ. ನೋಡಿ, ಈ ಥರ ಗರಿ ಗರಿ ಆಗಬೇಕು, ತೇವಾಂಶ ಏನೂ ಇಲ್ದಂಗೆ ಎಣ್ಣೆ ಎಣ್ಣೆ ಥರ ಕೈಗೆ ಅಂಟ್ಕೊಳ್ಳುತ್ತೆ ಈ ಥರ ಮುಟ್ಟು ನೋಡಿದ್ರೆ. ಇದನ್ನ ಸೈಡಿಗೆ ತೆಗೆದಿಟ್ಕೊಳ್ಳೋಣ ಕೊಬ್ಬರಿ ಪುಡಿನ. ಇವಾಗ ಮಕ್ಳಿಗೆ ಬೇಸಿಗೆ ರಜೆ ಕೊಟ್ಟಿರೋದ್ರಿಂದ ಎಲ್ಲಾದರೂ ಟ್ರಿಪ್ ಹೋದಾಗ ಈ ಥರ ಮಾಡ್ಕೊಂಡೋದ್ರೆ ಒಂದು ತಿಂಗಳು ಬೇಕಾದರೂ ಇಟ್ಕೊಂಡು ತಿನ್ಬೋದು. ನೋಡಿ, ಹುರಿದಿರ್ತಕ್ಕಂಥ ಒಣಮೆಣ್ಸಿನ್ಕಾಯಿ ಜೊತೆಗೆ ರುಚಿಗೆ ತಕ್ಕಷ್ಟು ಅರಳುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅರಳುಪ್ಪು ಹಾಕ್ಕೊಂಡು ಈ ಥರ ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಂಡು ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ, ಕರಿಬೇವು ಮೂರನ್ನು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳು, ಈ ಥರ ತರಿ ತರಿಯಾಗಿ. ನಂತರ ಇವಾಗ ಹುರ್ಕೊಂಡಿರ್ತಕ್ಕಂಥ ಕೊಬ್ಬರಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಚಟ್ನಿ ಪುಡಿಗಳ ಥರನೇ ಇದನ್ನು ಎಲ್ಲಾದರೂ ಟ್ರಿಪ್ ಹೋದಾಗ ಮಾಡ್ಕೊಂಡೋದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಂದ ಮುದುಕರ ತನಕನೂ. ಒಂದು ತಿಂಗಳು ಇಟ್ಟರು ಏನು ಹಾಳಾಗೋದಿಲ್ಲ. ನೋಡಿ, ಈ ಥರ ಎಲ್ಲನೂ ಒಂದು ಸಲ ಮತ್ತೆ ಮಿಕ್ಸಿ ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ಈ ಥರ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು ಬಂಧುಗಳೇ. ಹಿಂದೆಯೇ ಏನಾದ್ರು ಬಾಕ್ಸಲ್ಲಿ ಎತ್ತಿಟ್ಕೋಬಾರ್ದು. ಸ್ವಲ್ಪ ತಣ್ಣಗಾದಮೇಲೆ, ಆ ಬಿಸಿ ಎಲ್ಲ ಸ್ವಲ್ಪ ತಣ್ಣಗಾದಮೇಲೆ ಈ ಥರ ಹರಡ್ಕೊಂಡು ನಂತರ ಎತ್ತಿಟ್ಕೋಬೇಕು. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.